ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ Miracle Mantras ಚಾನೆಲ್ಗೆ ಪ್ರೀತಿಯ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹಿಂದೂ ಧರ್ಮದ ಅತ್ಯಂತ ಪವಿತ್ರವಾದ ಗಾಯತ್ರಿ ಮಂತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಈ ಮಂತ್ರವನ್ನು ಮಂತ್ರರಾಜ ಎಂದು ಕರೆಯುತ್ತಾರೆ. ಇದರ ಉಚ್ಚಾರಣೆ, ಅರ್ಥ ಮತ್ತು ಪ್ರಯೋಜನಗಳನ್ನು ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಗಾಯತ್ರಿ ಮಂತ್ರದ ಇತಿಹಾಸದ ಬಗ್ಗೆ ಹೇಳುವುದಾದರೆ, ಇದು ಋಗ್ವೇದದಲ್ಲಿ ಮೊದಲ ಬಾರಿಗೆ ಪ್ರಕಟವಾಗಿದೆ. ಇದನ್ನು ಋಷಿ ವಿಶ್ವಾಮಿತ್ರರು ಪ್ರಕಟಿಸಿದ್ದಾರೆ. ಈ ಮಂತ್ರವು 3000 ವರ್ಷಗಳಿಗಿಂತ ಹೆಚ್ಚು ಹಳೆಯದು. ಸಾವಿತ್ರಿ ದೇವಿಯನ್ನು ಉದ್ದೇಶಿಸಿ ಹೇಳಲಾಗುವ ಈ ಮಂತ್ರವು ಜ್ಞಾನ, ಬುದ್ಧಿ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ನೀಡುತ್ತದೆ. ಮಂತ್ರವು ಹೀಗಿದೆ: ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಇದರ ಪ್ರತಿಯೊಂದು ಪದ ಪದದ ಅರ್ಥ: ಓಂ ಅಂದರೆ ಬ್ರಹ್ಮದ ನಾದ, ಭೂರ್ ಅಂದರೆ ಭೂಲೋಕ, ಭುವ ಭುವರ್ಲೋಕ ಅಂದರೆ ಆಕಾಶ, ಸ್ವಃ ಸ್ವರ್ಗಲೋಕ, ತತ್ ಆ ಪರಮಾತ್ಮ, ಸವಿತುರ್ ಸೂರ್ಯದೇವ, ವರೇಣ್ಯಂ ಶ್ರೇಷ್ಠ, ಭರ್ಗ ತೇಜಸ್ಸು, ದೇವಸ್ಯ ದೇವರ, ಧೀಮಹಿ ಧ್ಯಾನಿಸುತ್ತೇವೆ, ಧಿಯ ಬುದ್ಧಿ, ಯಹ ಯಾರು, ನಃ ನಮ್ಮ, ಪ್ರಚೋದಯಾತ್ ಪ್ರೇರೇಪಿಸಲಿ. ಇದರ ಸಂಪೂರ್ಣ ಅರ್ಥ: ಓಂ ಭೂಮಿ, ಆಕಾಶ ಮತ್ತು ಸ್ವರ್ಗಲೋಕಗಳನ್ನು ವ್ಯಾಪಿಸಿರುವ ಆ ಪರಮಾತ್ಮನ ಶ್ರೇಷ್ಠವಾದ ತೇಜಸ್ಸನ್ನು ನಾವು ಧ್ಯಾನಿಸುತ್ತೇವೆ. ಆ ದೇವರು ನಮ್ಮ ಬುದ್ಧಿಯನ್ನು ಸರಿಯಾದ ದಿಶೆಯಲ್ಲಿ, ಸರಿಯಾದ ಮಾರ್ಗದಲ್ಲಿ ಪ್ರಚೋದಿಸಲಿ. ಈಗ ಗಾಯತ್ರಿ ಮಂತ್ರದ ಉಚ್ಚಾರಣೆಯ ವಿಧಾನವನ್ನು ತಿಳಿದುಕೊಳ್ಳೋಣ. ಗಾಯತ್ರಿ ಮಂತ್ರವನ್ನು ಜಪಿಸುವ ಸಮಯ ಬಹಳ ಮುಖ್ಯವಾಗಿದೆ. ಉದಯ ಕಾಲದಲ್ಲಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಿಗ್ಗೆ 4ರಿಂದ 6 ಗಂಟೆಯವರೆಗೆ ಜಪಿಸುವುದು ಅತ್ಯುತ್ತಮವಾಗಿದೆ. ಮಧ್ಯಾಹ್ನ 12 ಗಂಟೆಗೆ ಮತ್ತು ಸಂಧ್ಯಾಕಾಲದಲ್ಲಿ ಸೂರ್ಯಾಸ್ತದ ಸಮಯದಲ್ಲೂ ಜಪಿಸಬಹುದು. ಈ ಮೂರು ಸಮಯಗಳನ್ನು ಸಂಧ್ಯಾ ವಂದನೆಯ ಸಮಯ ಎಂದು ಕರೆಯುತ್ತಾರೆ.
ಮಂತ್ರವನ್ನು ಜಪಿಸುವ ಮೊದಲು ಸ್ವಚ್ಛವಾದ ಸ್ಥಳದಲ್ಲಿ ಪೂರ್ವ ಅಥವಾ ಉತ್ತರ ದಿಕ್ಕನ್ನು ಮುಖ ಮಾಡಿ ಕುಳಿತುಕೊಳ್ಳಬೇಕು. ಜಪ ಪ್ರಾರಂಭಿಸುವ ಮೊದಲು ಮನಸ್ಸು ಮತ್ತು ದೇಹವನ್ನು ಶುದ್ಧಗೊಳಿಸಿಕೊಳ್ಳಬೇಕು. ಮಂತ್ರವನ್ನು ಮಾಲೆಯ ಸಹಾಯದಿಂದ 108 ಬಾರಿ ಜಪಿಸಬೇಕು. ಇಲ್ಲಿ ಮುಖ್ಯವಾದುದು ಪ್ರತಿ ಪದವನ್ನು ಸ್ಪಷ್ಟವಾಗಿ ಮತ್ತು ಶುದ್ಧವಾಗಿ ಉಚ್ಚರಿಸುವುದು. ತ್ವರಿತವಾಗಿ ಮಾಡದೆ ಧ್ಯಾನದಿಂದ ಜಪಿಸಬೇಕು. ಗಾಯತ್ರಿ ಮಂತ್ರವನ್ನು ಜಪಿಸುವಾಗ ಅನೇಕರು ಮಾಡುವ ಸಾಮಾನ್ಯ ತಪ್ಪುಗಳ ಬಗ್ಗೆ ತಿಳಿದುಕೊಳ್ಳುವುದು ಅವಶ್ಯಕ. ಮೊದಲ ಮುಖ್ಯ ತಪ್ಪು ಅಸ್ಪಷ್ಟ ಉಚ್ಚಾರಣೆ. ಮಂತ್ರದ ಪ್ರತಿ ಅಕ್ಷರವನ್ನು ಸ್ಪಷ್ಟವಾಗಿ ಮತ್ತು ಶುದ್ಧವಾಗಿ ಉಚ್ಚರಿಸುವುದು ಬಹಳ ಮುಖ್ಯ. ಎರಡನೆಯದು ತ್ವರಿತವಾಗಿ ಹೇಳುವುದು. ಇದರಿಂದ ಮಂತ್ರದ ಪವಿತ್ರತೆ ಮತ್ತು ಶಕ್ತಿ ಕಡಿಮೆಯಾಗುತ್ತದೆ. ಮೂರನೆಯ ದೊಡ್ಡ ತಪ್ಪು ಮನಸ್ಸು ಬೇರೆಡೆ ಇರುವುದು. ಜಪದ ಸಮಯದಲ್ಲಿ ಪೂರ್ಣ ಏಕಾಗ್ರತೆ ಇರಬೇಕು ಮತ್ತು ಮಂತ್ರದ ಅರ್ಥವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಜಪಿಸಬೇಕು. ಅನಿಯಮಿತ ಅಭ್ಯಾಸವೂ ಸಹ ದೊಡ್ಡ ತಪ್ಪು. ಪ್ರತಿದಿನ ನಿಯಮಿತವಾಗಿ ಅದೇ ಸಮಯದಲ್ಲಿ ಜಪಿಸುವುದು ಅವಶ್ಯಕ. ಕೊನೆಗೆ ಶುದ್ಧತೆಯ ಕೊರತೆಯೂ ಸಹ ಮಂತ್ರದ ಫಲವನ್ನು ಕಡಿಮೆ ಮಾಡುತ್ತದೆ. ಮನಸ್ಸು, ದೇಹ ಮತ್ತು ಪರಿಸರದ ಶುದ್ಧತೆ ಮಂತ್ರ ಜಪಕ್ಕೆ ಅತ್ಯಗತ್ಯ. ಗಾಯತ್ರಿ ಮಂತ್ರದ ಪ್ರಯೋಜನಗಳು ಅನೇಕವಾಗಿವೆ. ಮಾನಸಿಕ ದೃಷ್ಟಿಯಿಂದ ನೋಡಿದರೆ ಗಾಯತ್ರಿ ಮಂತ್ರದ ಜಪವು ಬುದ್ಧಿಯ ಹೆಚ್ಚಳಕ್ಕೆ ಕಾರಣವಾಗುತ್ತದೆ. ವಿದ್ಯಾರ್ಥಿಗಳಲ್ಲಿ ಸ್ಮರಣಶಕ್ತಿಯ ಸುಧಾರಣೆ ಕಂಡುಬರುತ್ತದೆ. ಆಧುನಿಕ ಜೀವನದ ಒತ್ತಡಗಳಿಂದ ಮುಕ್ತಿ ಪಡೆದು ಮಾನಸಿಕ ಶಾಂತಿಯನ್ನು ಕಂಡುಕೊಳ್ಳಬಹುದು. ಈ ಮಂತ್ರವು ನಮ್ಮ ಮನಸ್ಸಿನಲ್ಲಿ ಧನಾತ್ಮಕ ಶಕ್ತಿಯನ್ನು ಸೃಷ್ಟಿಸುತ್ತದೆ. ನಿಯಮಿತ ಅಭ್ಯಾಸದಿಂದ ಧನ ಸಂಪತ್ತಿನಲ್ಲಿ ಹೆಚ್ಚಳ, ಆರೋಗ್ಯದ ಸುಧಾರಣೆ, ಯಶಸ್ಸು ಮತ್ತು ಖ್ಯಾತಿಯನ್ನು ಪಡೆಯಬಹುದು ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತವೆ. ಇದು ವ್ಯಕ್ತಿಯ ಸಂಪೂರ್ಣ ವ್ಯಕ್ತಿತ್ವದ ವಿಕಾಸಕ್ಕೆ ಸಹಾಯ ಮಾಡುತ್ತದೆ. ಗಾಯತ್ರಿ ಮಂತ್ರ ಉಚ್ಚಾರಣೆಯ ಸಮಯದಲ್ಲಿ ನಮ್ಮ ಮೆದುಳು ಧ್ಯಾನ ಸ್ಥಿತಿಯನ್ನು ಸಾಧಿಸುತ್ತದೆ ಎಂದು ವಿಜ್ಞಾನ ಸಾಬೀತುಪಡಿಸಿದೆ. ಇದರಿಂದಾಗಿ ನಮ್ಮ ಇಮ್ಯೂನ್ ಸಿಸ್ಟಮ್ ಬಲಗೊಳ್ಳುತ್ತದೆ. ಈ ಎಲ್ಲ ವೈಜ್ಞಾನಿಕ ಸಂಶೋಧನೆಗಳು ನಮ್ಮ ಪುರಾತನ ಶಾಸ್ತ್ರಗಳಲ್ಲಿ ಹೇಳಲಾದ ಸತ್ಯಗಳನ್ನು ಪುಷ್ಟಿಪಡಿಸುತ್ತವೆ. ಕೊನೆಯದಾಗಿ ಸ್ನೇಹಿತರೆ, ಗಾಯತ್ರಿ ಮಂತ್ರವು ಕೇವಲ ಮಂತ್ರವಲ್ಲ, ಅದು ಒಂದು ಜೀವನ ಶೈಲಿ. ನಿಯಮಿತವಾಗಿ ಜಪಿಸಿದರೆ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ನೋಡಬಹುದು.
ಈ ವಿಡಿಯೋ ಉಪಯೋಗವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.